ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಕಳಪೆ ಸಾಧನೆ ಮಾಡಿದಾಗ ಶಿಕ್ಷಕರನ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತೆ. ಕ್ರೀಡಾ ತಂಡಗಳ ಪ್ರದರ್ಶನಕ್ಕೆ ತರಬೇತುದಾರರು ಮತ್ತು ವ್ಯವಸ್ಥಾಪಕರು ಜವಾಬ್ದಾರರಾಗಿರ್ತಾರೆ. ಸರ್ಕಾರಿ ಅಧಿಕಾರಿಗಳು ಇದೇ ರೀತಿಯ ಪರಿಶೀಲನೆಗೆ ಒಳಗಾಗ್ತಾರೆ. ಆದರೆ ಕರ್ನಾಟಕದಲ್ಲಿ ಸಮಾನ ಅಭಿವೃದ್ಧಿಯ ಕೊರತೆ ಮತ್ತು ಅನೇಕ ಜಿಲ್ಲೆಗಳು ಇಂದಿಗೂ ಹಿಂದುಳಿದಿರೋದಕ್ಕೆ ಯಾರು ಹೊಣೆ? ಜನರಿಗೆ ಉತ್ತಮ ಗುಣಮಟ್ಟದ ಜೀವನವನ್ನ ಖಾತ್ರಿಪಡಿಸಬೇಕಾದ ಸರ್ಕಾರಗಳು, ಉನ್ನತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳೇ ಈ ವೈಫಲ್ಯದ ಹೊಣೆಯನ್ನ ಹೊರಬೇಕಲ್ವಾ? ಡಾಕ್ಟರ್ DM Nanjundappa ಸಮಿತಿಯ ಶಿಫಾರಸುಗಳನ್ನು ರಾಜ್ಯ ಸರ್ಕಾರ ಜಾರಿಗೊಳಿಸೋದಕ್ಕೆ ಆರಂಭಿಸಿ ಸುಮಾರು 2 ದಶಕಗಳೇ ಕಳೆದಿದ್ದಾವೆ. ಆದರೂ ಈ ವಾರದ ಆರಂಭದಲ್ಲಿ ಸಲ್ಲಿಕೆಯಾದ ಡಾಕ್ಟರ್ ಎಂ ಗೋವಿಂದರಾವ್ ಸಮಿತಿಯ ವರದಿ ಕೆಲವು ಪ್ರಯತ್ನಗಳ ಹೊರತಾಗಿಯೂ ಪ್ರಾದೇಶಿಕ ಅಸಮಾನತೆ ಮುಂದುವರೆದಿದೆ ಅನ್ನೋದನ್ನು ಒತ್ತಿ ಹೇಳಿದೆ. ನಂಜುಂಡಪ್ಪ ಸಮಿತಿ 2002ರಲ್ಲಿ ವರದಿಯನ್ನ ನೀಡಿತ್ತು ಮತ್ತು ಅದರ ಶಿಫಾರಸುಗಳನ್ನು 2007, 2008ರಿಂದ ವಿಶೇಷ ಅಭಿವೃದ್ಧಿ ಯೋಜನೆಗಳ ಮೂಲಕ ಜಾರಿಗೆ ತರಲಾಗ್ತಾ ಇದೆ. ಸರ್ಕಾರದಿಂದ ಇನ್ನೂ ಬಿಡುಗಡೆಯಾಗದ ಗೋವಿಂದರಾವ್ ವರದಿ ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳು ತೀವ್ರವಾಗಿ ಹಿಂದುಳಿದಿವೆ ಅನ್ನೋ ಕಠೋರ ವಾಸ್ತವವನ್ನ ಎತ್ತಿ ತೋರಿಸುತ್ತೆ. ಕರ್ನಾಟಕ ದೊಡ್ಡ ರಾಜ್ಯಗಳ ಪೈಕಿ ಎರಡನೇ ಅತಿ ಹೆಚ್ಚು ತಲಾ ಆದಾಯದೊಂದಿಗೆ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ತಾ ಇದ್ರೂ ಅದು ರಾಜ್ಯದಾದ್ಯಂತ ಜನರ ಆದಾಯದ ಸಮಾನ ಹಂಚಿಕೆಯಾಗಿ ಪರಿವರ್ತಿತ ಆಗಿಲ್ಲ. ಕಲಬುರಗಿ ಮತ್ತು ಬೆಳಗಾವಿ ವಿಭಾಗಗಳಲ್ಲಿ ಹಿಂದುಳಿದ ತಾಲೂಕು ಮತ್ತು ಜಿಲ್ಲೆಗಳು ಅತಿ ಹೆಚ್ಚು ಹಿಂದುಳಿದಿದ್ದಾವೆ. ಆದಾಯದಲ್ಲಿ ಅಸಮಾನತೆ ಎದ್ದು ಕಾಡ್ತಾ ಇದೆ. ಪ್ರಾದೇಶಿಕ ಅಸಮಾನತೆಯನ್ನ ಸರಿಪಡಿಸೋದಕ್ಕೆ ಗಣನೀಯ ಹಣವನ್ನ ಮೀಸಲಿಟ್ಟಿದ್ರು ಅಂತರ ಮತ್ತಷ್ಟು ಹೆಚ್ಚಾಗಿದೆ. ಹಿಂದುಳಿದ ತಾಲೂಕುಗಳ ಪ್ರಮಾಣ 2001-2ರಲ್ಲಿ 65% ಅಷ್ಟಿದ್ರೆ ಅದು 2022-23ರ ವೇಳೆಗೆ 72.8%ಗೆ ಏರಿಕೆ ಆಗಿದೆ. ಈ ಸಮಸ್ಯೆ ಮುಖ್ಯವಾಗಿ ಅನುಷ್ಠಾನದ ವೈಫಲ್ಯ ಮತ್ತು ಹಣ ಖರ್ಚು ಮಾಡುವಲ್ಲಿನ ವಿವೇಚನಾಧಿಕಾರದ ಬಳಕೆಯಿಂದ ಉಂಟಾದಂತಿದೆ. ಸಮಿತಿ ವಿವಿಧ ಪಾಲುದಾರರೊಂದಿಗೆ ಸುದೀರ್ಘ ಚರ್ಚೆಯನ್ನು ನಡೆಸಿ ನಂಜುಂಡಪ್ಪ ಸಮಿತಿಯ ಶಿಫಾರಸುಗಳ ಅನುಷ್ಠಾನವನ್ನು ವಿವರವಾಗಿ ವಿಶ್ಲೇಷಿಸಿದೆ. ಅಸಮಾನತೆ ಮುಂದುವರಿಯಲು ಕಾರಣಗಳನ್ನು ಅಧ್ಯಯನ ಮಾಡಿದೆ. ಈ ಅಂತರವನ್ನು ಕಾಲಮಿತಿಯಲ್ಲಿ ಹೋಗಲಾಡಿಸೋದಕ್ಕೆ ಸಮಿತಿ ಹಲವಾರು ನಿರ್ದಿಷ್ಟ ಕ್ರಮಗಳನ್ನು ಸೂಚಿಸಿದೆ. ಸಮಿತಿ ಸೂಚಿಸಿರೋ ಕ್ರಮಗಳ ಕುರಿತು ಮಾಹಿತಿ ಹೊಂದಿರೋರು ಹೇಳುವಂತೆ ಮುಂದಿನ 5 ವರ್ಷಗಳಲ್ಲಿ ಶಿಕ್ಷಣ, ಆರೋಗ್ಯ, ಕೌಶಲ್ಯ ಅಭಿವೃದ್ಧಿ, ನೀರಾವರಿ ಹಾಗೂ ಕೈಗಾರಿಕಾ ಅಭಿವೃದ್ಧಿ ಸೇರಿದಂತೆ ಪ್ರಮುಖ ಕ್ಷೇತ್ರಗಳಿಗೆ ಸಾಮಾನ್ಯ ಬಜೆಟ್ ಹೊರತಾಗಿ ಸುಮಾರು 43,914 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವನ್ನು ನೀಡುವಂತೆ ಸಮಿತಿ ಶಿಫಾರಸನ್ನ ಮಾಡಿದೆ. ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ನೀಡೋ ಅನುದಾನವನ್ನು 2030-31ರ ವೇಳೆಗೆ 5,000 ಕೋಟಿಯಿಂದ 6,380 ಕೋಟಿ ರೂಪಾಯಿಗೆ ಹೆಚ್ಚಿಸೋದಕ್ಕೆ ಸೂಚನೆಯನ್ನು ನೀಡಿದೆ.
ವಿವೇಚನೆಯ ಆಧಾರದಲ್ಲಿ ಅನುದಾನ ಹಂಚಿಕೆ ಮಾಡೋದನ್ನ ಬದಿಗಿಟ್ಟು ಹಿಂದುಳಿದಿರುವಿಕೆಯ ಸೂಚ್ಯಂಕಗಳ ಆಧಾರದ ಮೇಲೆ ಹಣ ಹಂಚಿಕೆಗೆ ಸ್ಪಷ್ಟ ಮಾನದಂಡಗಳನ್ನು ರೂಪಿಸೋದಕ್ಕೆ ವರದಿ ಸೂಚನೆಯನ್ನ ನೀಡಿದೆ. ಇತರ ಪ್ರದೇಶಗಳಲ್ಲಿ ಸಾಮಾನ್ಯ ವೆಚ್ಚ ಅಂತ ಪರಿಗಣಿಸಲಾಗಿರೋ ಖರ್ಚುಗಳನ್ನು ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚುವರಿ ವೆಚ್ಚ ಅಂತ ಪರಿಗಣಿಸ್ತಾ ಇರೋದು ಕಂಡುಬಂದಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಮೂಲಸೌಕರ್ಯ ಕೊರತೆಯನ್ನು ನೀಗಿಸೋದಕ್ಕೆ ಕೆಕೆಆರ್ಡಿಬಿ ಹಣವನ್ನ ಬಳಸಲಾಗ್ತಾ ಇದ್ರೆ, ಇತರ ಪ್ರದೇಶಗಳ ಅಭಿವೃದ್ಧಿ ಯೋಜನೆಗಳಿಗೆ ಸಾಮಾನ್ಯ ಬಜೆಟಲ್ಲೇ ಹಣವನ್ನು ನೀಡಲಾಗ್ತಾ ಇದೆ ಅಂತ ಸಮಿತಿ ಗಮನಿಸಿದೆ. ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ ಅಂತ ಅಲ್ಲ, ಕಳೆದ ಕೆಲವು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಹಿಂದುಳಿದ ಜಿಲ್ಲೆಗಳು ಕೊಂಚ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಆದರೆ ಅಭಿವೃದ್ಧಿಯ ವೇಗ ಗಂಭೀರ ಕಳವಳಕಾರಿಯಾಗಿದೆ. ಪ್ರಗತಿಯನ್ನ ಚುರುಕುಗೊಳಿಸೋದಕ್ಕೆ ಸರ್ಕಾರದ ಕಡೆಯಿಂದ ದೊಡ್ಡ ಮಟ್ಟದ ಉತ್ತೇಜನದ ಅಗತ್ಯ ಇದೆ. ಆದರೆ ಪ್ರದೇಶದ ಒಳಗೂ ಅಭಿವೃದ್ಧಿಯಲ್ಲಿ ತಾರತಮ್ಯ ಇದೆ. ಕಲಬುರಗಿಯಂತಹ ನಗರಗಳಲ್ಲಿ ಉತ್ತಮ ಸರ್ಕಾರಿ ಆರೋಗ್ಯ ಸೌಲಭ್ಯಗಳು, ಬೆಳೀತಾ ಇರೋ ಖಾಸಗಿ ವಲಯ, ಹಾಗೆಯೇ ಉನ್ನತ ಶಿಕ್ಷಣ ಸಂಸ್ಥೆಗಳಿದ್ರೂ ಗ್ರಾಮೀಣ ಭಾಗಗಳು ಇವುಗಳಿಂದ ವಂಚಿತ ಆಗಿದ್ದಾವೆ. ಉದ್ಯೋಗ ಅವಕಾಶಗಳ ಕೊರತೆಯಿಂದಾಗಿ ಈ ಭಾಗದ ದೊಡ್ಡ ಸಂಖ್ಯೆಯ ಜನರು, ವಿಶೇಷವಾಗಿ ಕಾರ್ಮಿಕರು ಕೆಲಸ ಹುಡ್ಕೊಂಡು ದೊಡ್ಡ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ನಗರಗಳಲ್ಲಿ ಅವರ ದಯನೀಯ ಜೀವನ ಪರಿಸ್ಥಿತಿ ಈ ಸಮಸ್ಯೆಯ ತೀವ್ರತೆಯನ್ನ ತೋರಿಸುತ್ತೆ. ಉತ್ತರ ಕರ್ನಾಟಕ ಭಾಗಕ್ಕೆ ಹೂಡಿಕೆಗಳನ್ನು ಆಕರ್ಷಿಸುವ ಮೂಲಕ ಮಾತ್ರ ಇದನ್ನು ಸರಿಪಡಿಸೋದಕ್ಕೆ ಸಾಧ್ಯ. ಕಳೆದ ಕೆಲವು ವರ್ಷಗಳಲ್ಲಿ ಸರ್ಕಾರಗಳು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದವೆ. ಆದರೂ ಸಾಗಬೇಕಾದ ಹಾದಿ ಇನ್ನೂ ಕೂಡ ದೀರ್ಘವಾಗಿದೆ. ಯಾವುದೇ ವರದಿಯ ಯಶಸ್ಸು ಅದರ ಅನುಷ್ಠಾನದಲ್ಲಿದೆ. ಮುಂದಿನ ತಿಂಗಳು ತಮ್ಮ 17ನೇ ಬಜೆಟ್ ಮಂಡಿಸೋದಕ್ಕೆ ಸಿದ್ಧರಾಗ್ತಾ ಇರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೋವಿಂದರಾವ್ ಸಮಿತಿಯ ಶಿಫಾರಸುಗಳನ್ನು ಬಜೆಟ್ನಲ್ಲಿ ಸೇರಿಸಿಕೊಳ್ಳಬಹುದು. ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಯನ್ನು ವೇಗಗೊಳಿಸೋದಕ್ಕೆ ಕ್ರಮಗಳನ್ನು ಘೋಷಿಸಬಹುದು ಅನ್ನೋ ನಿರೀಕ್ಷೆಗಳಿದ್ದಾವೆ. ಸಮಿತಿಯ ಶಿಫಾರಸುಗಳನ್ನು ಜಾರಿಗೆ ತರುವಾಗ ಹಳೆಯ ತಪ್ಪುಗಳು ಮರುಕಳಿಸದಂತೆ ಎಚ್ಚರವನ್ನು ವಹಿಸೋದು ಅಗತ್ಯ ಆಗಿದೆ. ರಾಯಚೂರು ವಿಶ್ವವಿದ್ಯಾಲಯದ ಮಾಜಿ ಕುಲಪತಿ ಪ್ರೊಫೆಸರ್ ಹರೀಶ್ ರಾಮಸ್ವಾಮಿ ಅವರ ಪ್ರಕಾರ, ಅಭಿವೃದ್ಧಿಗೆ ಸ್ಪಷ್ಟ ಚೌಕಟ್ಟು ಇಲ್ಲದೇ ಇದ್ರೆ ಈ ವರದಿ ಹಳೆಯ ವರದಿಗಳ ಹಾದಿಯನ್ನೇ ಹಿಡಿಬಹುದು. ಸರ್ಕಾರಿ ಇಲಾಖೆಗಳು ಸಮನ್ವಯದಿಂದ ಕೆಲಸ ಮಾಡಬೇಕು. ಹಿರಿಯ ಅಧಿಕಾರಿಗಳನ್ನು ಈ ಪ್ರದೇಶಗಳಲ್ಲೇ ಕೆಲಸ ಮಾಡುವಂತೆ ನೇಮಿಸೋ ಮೂಲಕ ವಿಕೇಂದ್ರೀಕರಣವನ್ನು ಮಾಡಬೇಕು. ಹಾಗೆಯೇ ಯೋಜನೆಗಳ ಪರಿಣಾಮಕಾರಿ ಜಾರಿಗೆ ಅವರನ್ನು ಹೊಣೆಗಾರರನ್ನಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಭಾಗದ ಜನಪ್ರತಿನಿಧಿಗಳು ಮತ್ತು ಉನ್ನತ ಅಧಿಕಾರಿಗಳು ರಾಜ್ಯದ ಅಭಿವೃದ್ಧಿಯಲ್ಲಿನ ತೀವ್ರ ವ್ಯತ್ಯಾಸಕ್ಕೆ ಕಾರಣಗಳನ್ನು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಹಿಂದುಳಿದ ಪ್ರದೇಶಗಳಿಗೆ ಈಗ ಗರಿಷ್ಠ ಮಟ್ಟದ ಉತ್ತೇಜನದ ಅಗತ್ಯ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.